Hello friends, ಕರ್ನಾಟಕದಲ್ಲಿ ದಿನದಿಂದ ದಿನಕ್ಕೆ ದರ್ಶನ್ ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಇವರ ಹೊಸ ಸಿನಿಮಾಗಳ ಅಪ್ಡೇಟ್ಸ್ಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಇವರ ಡೆವಿಲ್ ಸಿನಿಮಾ ಬಂದರೆ ಸಾಕು ಅಂತ ಎಲ್ಲ ಅಭಿಮಾನಿಗಳು ಕಾಯುತ್ತಿದ್ದಾರೆ. ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ನಿಜ ಜೀವನದಲ್ಲಾಗಿರ್ಬೋದು D Boss ಅವರ ಕ್ರೇಜ್ ಹೆಚ್ಚಾಗೇ ಇರುತ್ತೆ. ಇವರ ಹೆಸರು ಯಾವಾಗಲೂ ಕೂಡ ಟ್ರೆಂಡಿಂಗಲ್ಲಿರುತ್ತೆ. ಈ ರೇಂಜಿನ ಕ್ರೇಜನ್ನು ಬೇರೆ ಯಾವ ನಟ ಕೂಡ ಮೇಂಟೈನ್ ಮಾಡಿಲ್ಲ. ಇವರು ಯಾವುದೇ ಒಂದು ಊರಿಗೆ ಕಾಲಿಟ್ಟರೆ ಅಲ್ಲಿ ಜೈ D Boss ಎಂಬ ಘೋಷಣೆಗಳು ಕೇಳ್ತಾ ಇರ್ತವೆ ಹಾಗೂ ಜನರನ್ನು ಕಂಟ್ರೋಲ್ ಮಾಡಲು ಪೊಲೀಸರು ಕೂಡ ಬರಬೇಕಾಗುತ್ತೆ. ಆ ರೇಂಜಿನ ಕ್ರೇಜನ್ನು D Boss ಅವರು ಮೇಂಟೈನ್ ಮಾಡಿದ್ದಾರೆ. ಒಬ್ಬ ವ್ಯಕ್ತಿಯನ್ನು ನೋಡಲು ಅಷ್ಟೊಂದು ಜನ ಬರ್ತಾರೆ ಅಂದರೆ ಅದು ಸಾಮಾನ್ಯವಾದ ಮಾತು ಅಲ್ಲವೇ ಅಲ್ಲ. D Boss ಅವರು ದೇವರ ಸಮಾನ ಅಂತಲೇ ಹೇಳ್ಬೋದು. ನಿನ್ನೆಯಿಂದ ಒಂದು ಫೋಟೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹೌದು, D Boss ಅವರು ಹೊಸ ಪಕ್ಷವನ್ನು ಕಟ್ಟುತ್ತಿದ್ದಾರೆ ಅಂತ ತುಂಬ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಅದರ ಬಗ್ಗೆ ಇಂದು ಉಪೇಂದ್ರ ಅವರು ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೌದು, D Boss ಏನಾದರೂ ರಾಜಕೀಯಕ್ಕೆ ಬಂದರೆ ಅವರು CM ಆಗೋದು ಪಕ್ಕಾ ಅಂತ ಉಪೇಂದ್ರ ಅವರು ನೇರವಾಗಿಯೇ ಹೇಳಿಬಿಟ್ಟಿದ್ದಾರೆ. ಅಂತಹ ಬುದ್ಧಿವಂತ ಉಪೇಂದ್ರ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಕ್ರೇಜ್ ಯಾವ ರೇಂಜ್ಗಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.